3 KG 650 ಗ್ರಾಮ್.
ಚಳ್ಳಕೆರೆ ನಗರ ಹೆಮ್ಮರವಾಗಿ ಬೆಳೆದಂತೆಲ್ಲ ಸಾಕಷ್ಟು ಅಪರಾಧಗಳು ನಡೆಯುತ್ತಿವೆ. ಅಲ್ಲದೆ ಸರಣಿ ಕಳ್ಳತನಗಳು ಹೆಚ್ಚಾಗಿವೆ. ಮೊನ್ನೆ ನಡೆದ ಘಟನೆ ಚಳ್ಳಕೆರೆ ತಾಲೂಕು ಮಹದೇವಪುರದ LIC ಪ್ರತಿನಿಧಿ ಭೋಜರಾಜ್ ಮನೆಯಿಂದ 1,20,000 ರು ಹಾಗೂ ಕೆನರಾ ಬ್ಯಾಂಕ್ನಿಂದ 3 ಲಕ್ಷ ಬಿಡಿಸ್ಕೊಂಡು ಕಾರಿನ ಬ್ಯಾಗ್ನಲ್ಲಿ ಇಟ್ಕೊಂಡು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಕಾರನ್ನು ಲಾಕ್ ಮಾಡಿ ಆಸ್ಪತ್ರೆಗೆ ಒಳಗೆ ಹೋಗ್ತಾರೆ. ಡಾಕ್ಟರ್ ಟೇಬಲ್ ಮೇಲೆ ಕಾರ್ ಕೀ ಇಟ್ಟಿದ್ದು ತಪಾಸಣೆಗೆ ಒಳಗೆ ಹೋಗಿ ಬರುವಷ್ಟರಲ್ಲಿ ಕಳ್ಳರು ಕಾರಿನಲ್ಲಿದ್ದ 4,20,000 ರುಗಳನ್ನು ದೋಚಿ ಪರಾರಿಯಾದರು. ಶುಕ್ರವಾರದಂದು ತಾಲೂಕು ಪಂಚಾಯಿತಿ ಮಳಿಗೆಯಲ್ಲಿರುವ ಟೀ ಅಂಗಡಿಗೆ ರಾತ್ರಿ ಸಮಯದಲ್ಲಿ ಅಂಗಡಿ ಬೀಗ ಮುರಿದ ಕಳ್ಳರು ಒಳಗೆ ನುಗ್ಗುವ ಸಮಯದಲ್ಲಿ ಯಾರೋ ಬಂದಿದ್ದಕ್ಕೆ ಕಳ್ಳರು ಪರಾರಿಯಾದರು. ಈ ಅಂಗಡಿಯಲ್ಲಿ ಹಿಂದೆ ಕಳ್ಳತನವಾಗಿತ್ತು, ಬರೀ ಚಿಲ್ಲರೆ ದೋಚಿದ್ರು. ಈ ಅಂಗಡಿ ನಾಗೇಶ್ರವರದ್ದು. ಅದೇನೇ ಇರಲಿ, ಚಳ್ಳಕೆರೆ ನಗರದಲ್ಲಿ ಕಳ್ಳತನಗಳು ಹೆಚ್ಚಾಗುತ್ತಿದ್ದು ಪೊಲೀಸ್ ಇಲಾಖೆ ಎತ್ತ ಸಾಗುತ್ತಿದೆ ಎಂದು ಸಾರ್ವಜನಿಕರು ಪ್ರಶ್ನೆ ಹಾಕುತ್ತಿದ್ದಾರೆ. ಇನ್ನಾದರೂ ಪೊಲೀಸ್ ಇಲಾಖೆ ಗಸ್ತು ಹೆಚ್ಚಿಸಿ ಸಾರ್ವಜನಿಕರಿಗೆ ನೆಮ್ಮದಿ ನೀಡಲು ಪೊಲೀಸ್ ಇಲಾಖೆ ಮುಂದಾಗುವುದೇ ಎಂದು ಕಾದು ನೋಡುತ್ತಿದ್ದಾರೆ ಜನ.